ನಮಸ್ತೆ ಆತ್ಮೀಯರೇ, ಜ್ಞಾನಗುರು Subhodhini ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಾಕಷ್ಟು ಜನ ಪ್ರಶ್ನೆ ಕೇಳಿದಿರ, ಸತ್ತ ಮೇಲೆ ಮನುಷ್ಯ ಎಲ್ಲೋಗ್ತಾನೆ ಗುರುಗಳೇ ಅಂತ. ಇದೊಂಥರ ನನಗೆ ಸ್ಟುಪಿಡ್ ಕ್ವಶನ್ಸ್ ಅಂತ ಅನಿಸುತ್ತೆ. ಇದರಲ್ಲಿ ಏನೂ ಸತ್ವನೇ ಇಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ದಿನಕ್ಕೆ ಮೂರು ಸಲ ಊಟ ಮಾಡ್ತಾನೆ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್. ಟೀ ಕುಡಿತಾನೆ, ಕಾಫಿ ಕುಡಿತಾನೆ, ಏನೋ ಹೊರಗಡೆ ಹೋಗಿ ತಿಂತಾನೆ. ಒಂದು ದ್ರವ ಪದಾರ್ಥ, ಇನ್ನೊಂದು ನಮಗೆ ಸಾಲಿಡ್, ಎರಡೂ ರೀತಿಯಲ್ಲಿ ಸೇವನೆ ಮಾಡಬೇಕು. ನಿನ್ನ ಬದಲು ನಾನು ಊಟ ಮಾಡ್ತೀನಿ ಅಂತಂದರೆ ಯಾರ್ದಾದರೂ ಸಾಧ್ಯವಿದೆಯಾ? ನಾನು ಊಟ ಮಾಡಿಬಿಟ್ಟಿದ್ದೀನಿ, ಒಂದು ಮುನ್ನೂರು ಗ್ರಾಮ್ ಊಟ ಮಾಡಿದ್ದೀನಿ, ಈಗ ನಿನ್ನ ಬದಲು ನಾನು ಮತ್ತೆ ಮುನ್ನೂರು ಗ್ರಾಮ್ ಮಾಡ್ತೀನಿ, ಆ ರೀತಿ ಸಾಧ್ಯವಾಗುತ್ತಾ? ಸಾಧ್ಯವಿಲ್ಲ. ಇಲ್ಲಿ ವೈಯಕ್ತಿಕ ಅಂತ ಒಂದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಮೂಲ ವಿಚಾರ. ವೈಯಕ್ತಿಕ, ತೀರಾ ವೈಯಕ್ತಿಕ ಇದು ಬೇರೆ, ವೈಯಕ್ತಿಕ ಬೇರೆ, ತೀರಾ ವೈಯಕ್ತಿಕ ಅನ್ನೋದು ಬೇರೆ. ಕೌಟುಂಬಿಕ, ಸಾಮಾಜಿಕ, ವ್ಯವಹಾರಿಕ, ಸೊ ಪ್ರಾಕೃತಿಕ, ಇದೆಲ್ಲವೂ ಬೇರೆ ಬೇರೆ. ಈಗ ವೈಯಕ್ತಿಕವಾಗಿ ನೀವು ಕೇಳಿರುವಂಥ ಪ್ರಶ್ನೆ, ಸತ್ತ ಮೇಲೆ ಎಲ್ಲೋಗ್ತೀರಿ, ಅದು ಸಾಧ್ಯವೇ ಇಲ್ಲ. ಯಾರು ಏನೇ ಹೇಳಿದ್ರು ಕೂಡ ಇದೆಲ್ಲವೂ ಕೂಡ ಸುಳ್ಳು. ರೀಸನ್ ಏನು ಅಂದರೆ, ನಾನಿನ್ನೂ ಸತ್ತಿಲ್ಲ, ನಾನು ಬದುಕಿದ್ದೀನಿ. ಸತ್ತ ನಂತರ ನಾನು ಇದನ್ನು ಹೇಳ್ಬೋದು, ಆದರೆ ಸತ್ತಾಗ ನನ್ನ ಜೊತೆ ನೀವು ಕಮ್ಯುನಿಕೇಟ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಆದ್ದರಿಂದ ಬದುಕಿರುವಂಥ ವ್ಯಕ್ತಿ ಸತ್ತ ಮೇಲೆ ಏನಾಗ್ತಾನೆ ಅಂತ ಹೇಳಿದ್ರೆ ಅದು ಪರಮ ಸುಳ್ಳು. ಪರಮ ಸತ್ಯ ಅಂತ ಹೇಗಿರುತ್ತೋ ಅದೇ ರೀತಿ ಇದು ಪರಮ ಸುಳ್ಳು. ಯಾರೂ ಹೇಳೋದಕ್ಕೆ ಸಾಧ್ಯವಿಲ್ಲ. ಅಕಸ್ಮಾತ್ ಏನಾದರೂ ಹೇಳಿದ್ರು ಕೂಡ ನನಗೆ ಧ್ಯಾನದಲ್ಲಿ ಕೆಲವೊಂದು ಗೋಚರ ಆಗುತ್ತೆ, ಸಮಾಧಿ ಸ್ಥಿತಿಗೆ ಹೋದಾಗ ಕೆಲವೊಂದು ಗೋಚರ ಆಗುತ್ತೆ, ಯಾವುದೋ ಒಂದು ಅತ್ಯದ್ಭುತವಾದ ನಿಸರ್ಗ ತಾಣಗಳಿಗೆ ಹೋದಾಗ ಸತ್ಯವು ಗೋಚರ ಆಗುತ್ತೆ. ಅದು ಕೇವಲ ನನಗೆ ಮಾತ್ರ. ಸತ್ಯ ಅನ್ನೋದಿಲ್ಲಿ ವೈಯಕ್ತಿಕವಾದ ಸತ್ಯಗಳು ಬೇರೆ, ಪ್ರಾಕೃತಿಕವಾದ ಸತ್ಯಗಳು ಬೇರೆ. ಇಲ್ಲಿ ಹಲವಾರು ಸತ್ಯಗಳಿದೆ. ಬ್ರಹ್ಮ ಸತ್ಯ, ವಿಷ್ಣು ಸತ್ಯ, ಮಹೇಶ್ವರ ಸತ್ಯ ಅಂತ, ರುದ್ರ ಸತ್ಯ ಅಂತ. ಈ ಎಲ್ಲ ಸತ್ಯಗಳನ್ನು ಒಂದಾಗೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ತೀರಾ ವೈಯಕ್ತಿಕವಾದಂತಹ ವಿಚಾರಗಳು ಯಾರಾದರೂ ಹೇಳ್ತಾರೆ ಸತ್ತ ಮೇಲೆ ಏನಾದೆ ಅಂತ ಬದುಕಿರುವಂಥ ವ್ಯಕ್ತಿ ಹೇಳ್ತಾವನೆ ಅಂದರೆ ಖಂಡಿತವಾಗ್ಲೂ ಅದನ್ನು ಆತನ ನಿಜನೂ ಇರಬಹುದು, ಸುಳ್ಳು ಇರ್ಬೋದು. ಕೇವಲ ಆತನ ಅನುಭವ ಮಾತ್ರ, ಅದು ನಿಮ್ಮ ಅನುಭವಕ್ಕೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಈ ಫಿಂಗರ್ ಪ್ರಿಂಟು ಜಗತ್ತಲ್ಲಿ ಇನ್ನೊಂದಿಲ್ಲ, ಇದೊಂದೇ ಇರೋದು. Unique, every person is a unique person. ನಮ್ಮ ಐರೈಸ್ ಏನಿದೆ ಮತ್ತೊಂದು ರೀಪ್ರಿಂಟ್ ಆಗಿಲ್ಲ, ಸೇಮ್ ಕಾಪಿ ಆಗೋದಕ್ಕೆ ಸಾಧ್ಯವಿಲ್ಲ. ಎಂಟುನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಪ್ರಪಂಚದಾದ್ಯಂತ, ಎಂಟುನೂರ ಇಪ್ಪತ್ತು ಕೋಟಿ ಪಾಸ್ವರ್ಡ್ಗಳಿದ್ದಾವೆ, ಎಂಟುನೂರ ಇಪ್ಪತ್ತು ಕೋಟಿ ಫಿಂಗರ್ ಪ್ರಿಂಟ್ಸ್ಗಳಿದ್ದಾವೆ. ಇದೆಲ್ಲ ಭಗವಂತನ ಅತ್ಯದ್ಭುತವಾದ ಆಟ, ಸೃಷ್ಟಿಯ ಒಂದು ನಿಯಮ. ಈ ನಿಯಮದಂತೆ ಒಬ್ಬರ ಅನುಭವ ಇನ್ನೊಬ್ಬರಿಗೆ ಖಂಡಿತವಾಗಲೂ ಆಗೋದಕ್ಕೆ ಸಾಧ್ಯವಿಲ್ಲ. ಒಂಚೂರು ರಿಲೇಟೆಡ್, ಒನ್ is piece ಅಂತಾರೆ, ಒಂದು ಏಯ್ಟಿ ಪರ್ಸೆಂಟೋ ಫಿಫ್ಟಿ ಪರ್ಸೆಂಟೋ ಅಥವಾ ಒಂದು ತರ್ಟಿ ಪರ್ಸೆಂಟೋ ಸ್ವಲ್ಪ ರಿಲೇಟೆಡ್ ಆಗುತ್ತೆ. ಆದರೆ ಇದು ಯಾವುದು ಸತ್ಯ ಅಲ್ಲ.
ಸತ್ತ ನಂತರ ಎಲ್ಲೋಗ್ತೀರಿ, ಏನಾಗ್ತೀರಿ ಅನ್ನೋದಕ್ಕೆ ನೀವೇ ಸತ್ತು ನೋಡ್ಬೇಕಷ್ಟೆ. ಇದಕ್ಕೆ ಬೇರೆ ಏನು ಉತ್ತರ ಇಲ್ಲ, ಬೇರೆ ಯಾರೂ ಉತ್ತರ ಕೊಡೋದಕ್ಕೆ ಸಾಧ್ಯವಿಲ್ಲ. ಇದು ತೀರಾ ವೈಯಕ್ತಿಕವಾದಂತಹ ಪ್ರಶ್ನೆ. ನಾನು ಜೇನುತುಪ್ಪದ ರುಚಿಯನ್ನು ನೋಡಿದ್ದೀನಿ, ನನಗೂ ಹೇಳಿ ಹೇಗಿರುತ್ತೆ ಅಂತಂದ್ರೆ ಅದನ್ನು ಹೇಳೋವಂಥದ್ದಲ್ಲ, ಅನುಭವಿಸುವಂಥದ್ದು. ಜೇನುತುಪ್ಪದ ರುಚಿ ಹೇಗಿದೆ, ಸಿಹಿಯಾಗಿದೆ ಅಂತ ಹೇಳಬಹುದು. ಅದು ಎಷ್ಟು ಸಿಹಿಯಾಗಿದೆ ಅಂತಂದರೆ ಸಕ್ಕರೆ ಎಷ್ಟ, ಕಬ್ಬಿನಷ್ಟ ಅಂದರೆ ಸಕ್ಕರೆ ರುಚಿನೇ ಬೇರೆ, ಕಬ್ಬಿನ ರುಚಿನೇ ಬೇರೆ, ಜೇನುತುಪ್ಪದ ರುಚಿನೇ ಬೇರೆ. ಜೇನುತುಪ್ಪಕ್ಕಿಂತ ಸಿಹಿಯಾಗಿದೆ. ಯಾವುದು ಸಿಹಿಯಾಗಿರುತ್ತೆ? ಯಾವುದಕ್ಕೆ ಹೋಲಿಸ್ತೀರಾ? ಮಾವಿನ ಹಣ್ಣು ಸಿಹಿಯಾಗಿದೆ, ಮಾವಿನ ಹಣ್ಣು ಟೇಸ್ಟೇ ಬೇರೆ, ಅದರ ರುಚಿನೇ ಬೇರೆ, ಈ ಒಂದು ಸಕ್ಕರೆ ಅಂಶಗಳೇ ಬೇರೆ. ಸಪೋಟ ತುಂಬ ಚೆನ್ನಾಗಿದೆ, ಸಿಹಿಯಾಗಿದೆ, ಸಪೋಟದ ರುಚಿನೇ ಬೇರೆ, ಅದರ ಸಕ್ಕರೆ ಅಂಶಗಳು ಬೇರೆ, ಜೇನುತುಪ್ಪದ ಅಂಶಗಳು ಬೇರೆ. ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂತಾರೆ. ಕಸ್ತೂರಿ ಇಡೀ ಪ್ರಪಂಚದಾದ್ಯಂತ ಅದಕ್ಕಿಂತ ಸುಗಂಧವಾದ ದ್ರವ್ಯ ಮತ್ತೊಂದಿರೋದಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಅಲ್ಟಿಮೇಟ್ ಲೆವೆಲಲ್ಲಿ ಕಸ್ತೂರಿನ ತಗೊಂಡು ಬಂದು ನಿಲ್ಲಿಸ್ತಾರೆ. ಅದಕ್ಕೂ ಮಿಗಿಲಾಗಿ ಏನಾದರೂ ಭೂಮಂಡಲದಲ್ಲಿ ಇದೆಯಾ ಸುಗಂಧ ಅಂದರೆ ಖಂಡಿತವಾಗ್ಲೂ ಇರೋಕ್ಕೆ ಸಾಧ್ಯವಿಲ್ಲ, ಅದು ಕಸ್ತೂರಿ ಮಾತ್ರ. ಅದೇ ರೀತಿ ಅಲ್ಟಿಮೇಟ್ ಅಂತಿರುತ್ತೆ, ಅಂದರೆ ಟಾಪ್ ಡೆಡ್ ಹ್ಯಾಂಡ್, ಅದು ಯೂನಿವರ್ಸಲ್ ಟ್ರೂತ್ ಅಂತ ಅದಕ್ಕೆ ಕರೀತಾರೆ. ಈಗ ನಾನು ಹೇಳ್ತಾ ಇರೋದು ನಿಮಗೆ ಯೂನಿವರ್ಸಲ್ ಟ್ರೂತ್. ಸತ್ತ ಮೇಲೆ ಏನಾಗ್ತೀರಿ ಅಂತ ನೀವು ಕೇಳೋವಂಥ ಪ್ರಶ್ನೆಗೆ ನೀವೇ ಸತ್ತು ನೋಡಬೇಕೇ ಹೊರತು ಅದು ಇನ್ನೊಬ್ಬರು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನೊಬ್ರು ಹೇಳಿದ್ದು ಯಾವುದು ನಿಜ ಅಲ್ಲ, ಅದು ನಿಜಾನೂ ಇರಬಹುದು, ಸುಳ್ಳು ಇರ್ಬೋದು. ನಿಜ ಇದ್ದರೆ ಕೇವಲ ಆತನಿಗೆ ಮಾತ್ರ, ಅದು ಬೇರೆಯವರಿಗೆ ನಿಜ ಅಲ್ಲ. ವೈಯಕ್ತಿಕವಾದ ಸತ್ಯಗಳು ಬೇರೆ, ಕೌಟುಂಬಿಕವಾದ ಸತ್ಯಗಳು ಬೇರೆ, ವ್ಯವಹಾರಿಕ ಸತ್ಯಗಳು ಬೇರೆ, ಸಾಮಾಜಿಕ ಸತ್ಯಗಳು ಬೇರೆ. ಇದು ಒಂದೊಂದು ಸತ್ಯಗಳು ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ತಾ ಇರ್ತಾರೆ. ಇದೆಲ್ಲವೂ ಬೇರೆ ಬೇರೆ ಡೈಮೆನ್ಷನ್, ಇನ್ನೊಂದು ಆಯಾಮ. ಬದುಕಿದಿರಿ, ಈ ಆಯಾಮಗಳು ಬೇರೆ. ಸತ್ತ ನಂತರ ಮತ್ತೊಂದು ಆಯಾಮಕ್ಕೆ ಹೋಗ್ತೀರಿ, ಆ ಅದು ಏನು ಅಂತ ಮತ್ತೆ ಕೇಳಬೇಡಿ. ಯಾರಿಗಾದ್ರೂ ಸತ್ತ ಮೇಲೆ ಏನಾಗ್ತೀರಿ ಅಂತ ಗೊತ್ತಾಗಬೇಕು ಅಂದ್ರೆ ನೀವೇ ಸತ್ತು ನೋಡ್ಬೇಕೇ ಹೊರತು ಬೇರೆಯವ್ರಿಗಿಲ್ಲ. ನನ್ನೊಬ್ಬ ಸ್ನೇಹಿತ, ಆತ ತುಂಬ ಪೋಲಿ ತುಂಟ. ನಾನು ಆನ್ಲೈನ್ ತರಗತಿ ಮಾಡಬೇಕಾದ್ರೆ ಅವನ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ದೀನಿ, ಈಗ ವಿವರವಾಗಿ ಹೇಳೋದಿಲ್ಲ, ಸಾರಾಂಶಗಳನ್ನು ಹೇಳ್ತೀನಿ. ಅಷ್ಟು ಪೋಲಿ ತುಂಟ ಒಂದು ದಿವಸ ಎಲ್ಲೋ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಎಲ್ಲೋ ಟ್ರಿಪ್ ಹೊಡ್ಕೊಂಡು ಬಂದ. ಒಂದು ಮೂರು ದಿವಸ ಮಾಯ ಆಗ್ಬಿಟ್ಟಿದ್ದ. ಅಂದರೆ ಒಂದು ರಾತ್ರಿ ಮಾಯ ಆಗ್ಬಿಟ್ಟ. ಅಲ್ಲೋಗಿ ಬಂದಮೇಲೆ ಫುಲ್ ಸೈಲೆಂಟ್ ಆಗ್ಬಿಟ್ಟ, ಒಳ್ಳೆ ಹುಡುಗ ಆಗ್ಬಿಟ್ಟ. ಕೊನೆಗೆ ಅಲ್ಲೋಗಿ ಬಂದು ಒಂದು ಆರು ತಿಂಗಳಿಗೆ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟ. ಏನಕ್ಕೆ ಸತ್ತೋದ ಅಂತ ನಮಗೆಲ್ಲ ಆಶ್ಚರ್ಯ. ನಾನು ಅವಾಗ ಬಾಂಬೆಲಿದ್ದೆ, ಅವನ ಸಾವಿಗೆ ಬರೋಕ್ಕಾಗಲಿಲ್ಲ. ಬಟ್ ಬಂದ ನಂತರ ಅದನ್ನೆಲ್ಲ ಅಧ್ಯಯನ ಮಾಡಿದ್ರೆ ಒಂದು ಪುಸ್ತಕ ಓದ್ತಾ ಇದ್ದೆ, ಸಾವಿನಾಚೆಯ ಬದುಕು ಅಂತ. ಆ ಪುಸ್ತಕ ಓದಿ ನೇಣ ಹಾಕೊಂಡು ಸತ್ತೋಗ್ಬಿಟ್ಟವನೆ. ಡೆತ್ ನೋಟ್ ಬರೆದಿಟ್ಟವನೆ. ಏನಂದರೆ, ನಾನು ಸತ್ತ ಮೇಲೆ ಎಲ್ಲೋಗ್ತೀನಿ ಅಂತ ನೋಡಬೇಕು, ಅದಕ್ಕೋಸ್ಕರ ಸಾಯ್ತಾ ಇದ್ದೀನಿ. ನನ್ನ ಸಾವಿಗೆ ನಾನೇ ಕಾರಣ, ಬೇರೆ ಯಾರೂ ನನಗೆ ಪ್ರಚೋದನೆ ನೀಡಲಿಲ್ಲ, ಬೇರೆ ಯಾರಿಂದನೂ ನನಗೇನು ತೊಂದರೆ ಆಗಿಲ್ಲ. ನಾನು ಸತ್ತ ಮೇಲೆ ಎಲ್ಲೋಗ್ತೀನಿ ನೋಡ್ಬೇಕು, ಅದಕ್ಕೋಸ್ಕರ ಸಾಯ್ತಾ ಇದ್ದೀನಿ ಅಂತ ಇಟ್ಬಿಟ್ಟು ನೇಣ ಹಾಕೊಂಡು ಸತ್ತೋಗ್ಬಿಟ್ಟ. ಈಗ ಸತ್ತೋದ, ಮದುವೆ ಆಗಿದೆ, ಎರಡು ಮಕ್ಕಳಿದೆ, ಸಣ್ಣ ಸಣ್ಣ ಮಕ್ಕಳು, ಮೂರು ವರ್ಷದ್ದು ಐದು ವರ್ಷದ್ದು. ಅದ್ರ ಗತಿ ಏನು?
ಅಂದರೆ ಕೆಲವೊಂದು ಪುಸ್ತಕಗಳು ಡೈಜೆಸ್ಟ್ ಆಗೋದಿಲ್ಲ. ಆ ಪುಸ್ತಕದ ಬಗ್ಗೆ ಮಾತಾಡ್ತಾ ಇಲ್ಲ, ಬಟ್ ಏನಕ್ಕೆ ಸತ್ತ ಅವನು? ಕುತೂಹಲ, ಸತ್ತ ಮೇಲೆ ಎಲ್ಲೋಗ್ತೀನಿ ಅನ್ನೋ ಒಂದು ತಿಳ್ಕೊಳ್ಳುವಂತಹ ಕುತೂಹಲ. ಆ ಕುತೂಹಲಕ್ಕೆ ಇಡೀ ಜೀವವನ್ನೇ ತೆತ್ತುಬಿಟ್ಟ. ಈಗ ಅವನು ಕಂಡ್ಕಣ್ಣ ಇಲ್ವಾ ಇರೋರ್ಗೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಗೊತ್ತಾಯ್ತಾ? ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಅದು ಕೇವಲ ಅವನಿಗೆ ಮಾತ್ರ ಅನುಭವ ಆಗಿರುತ್ತೆ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಈ ರೀತಿ ಸ್ಟುಪಿಡ್ ಕ್ವಶನ್ಗಳನ್ನು ದಯವಿಟ್ಟು ಎಲ್ಲೋ ಪುಸ್ತಕ ಓದ್ಬಿಟ್ಟು ಯಾರೋ ಏನೋ ಹೇಳ್ತಾರೆ ಅದನ್ನೆಲ್ಲ ತಿಳ್ಕೊಂಡು ಮಾಡುವಂಥದ್ದಿಲ್ಲ. ಇಲ್ಲಿ ಪ್ರಶ್ನೆಗಳು ಒಂದರಿಂದ ನೂರು ಥರ ಪ್ರಶ್ನೆಗಳಿದ್ದಾವೆ. ನಾವು ಸಾಮಾನ್ಯ ಜನರಿಗೆ ಒಂದರಿಂದ ಹತ್ತು ಪ್ರಶ್ನೆಗಳಿದೆಯಲ್ಲ, ಇದು ಸಾಕು ನಮಗೆ. ಅಂದರೆ ಊಟ, ಬಟ್ಟೆ, ಸೂರು, ಹುಟ್ಟದಾಗ್ಲಿಂದ ಸಾಯೋವರೆಗೂ ಈ ಮೂರನ್ನು ಫಿಲ್ ಮಾಡ್ಕೊಳ್ಳೋದಕ್ಕೆ ಒಂದರಿಂದ ಹತ್ತು ಪ್ರಶ್ನೆಗಳು ನಮ್ಮನ್ನು ಖಂಡಿತವಾಗ್ಲೂ ಉಳಿಸ್ತವೆ. ಊಟ, ಬಟ್ಟೆ, ಸೂರು ಕೊಡ್ತದೆ. ಏನಾದರೂ ಅಭಿವೃದ್ಧಿ ಸಮೃದ್ಧಿ ಆಗಬೇಕು ಅಂತಂದರೆ ನಮಗೆ ಇನ್ನೊಂದು ಮೂವತ್ತು ಪ್ರಶ್ನೆಗಳನ್ನು ಈ ಹತ್ತರ ಜೊತೆ ಆ್ಯಡ್ ಮಾಡ್ಕೊಳ್ಬೇಕು. ಇನ್ನೇನಾದರೂ ಯಶಸ್ಸು ಕೀರ್ತಿ ಗಳಿಸ್ತೀನಿ ಅಂದರೆ ಫಾರ್ಟಿ ಜೊತೆ ಮತ್ತೊಂದು ತರ್ಟಿ ಅನ್ ಪ್ರಶ್ನೆಗಳನ್ನು ಸೇರಿಸ್ಕೊಳ್ಬೇಕು. ಇನ್ನೇನಾದರೂ ಗುರಿ ಸಾಧನೆ ಮಾಡ್ತೀನಿ ಅಂದರೆ ನಮಗೆ ಮಿಕ್ಕಿದ್ದೆಲ್ಲವೂ ಕೂಡ ಬೇಕಾಗುತ್ತೆ. ಅದು ಆಧ್ಯಾತ್ಮಿಕದಲ್ಲಿರ್ಬೋದು, ಲೌಕಿಕದಲ್ಲಿರ್ಬೋದು, ಅಲೌಕಿಕದಲ್ಲಿರ್ಬೋದು. ಇದೆಲ್ಲವೂ ಕೂಡ ಬೇರೆ ಬೇರೆ ರೀತಿ. ಬಟ್ ಈಗ ಹತ್ತು ಪ್ರಶ್ನೆಗಳು ಸಾಮಾನ್ಯ ಜನರಿಗೆ ಇದನ್ನು ಇಟ್ಕೊಂಡಿದ್ರೆ ಸಾಕು. ಈ ಥರ ಪ್ರಶ್ನೆಗಳೆಲ್ಲ ಇದೆಲ್ಲ ಅಲೌಕಿಕ ಪ್ರಶ್ನೆಗಳು, ಅದು ನಮ್ಮಂಥವ್ರಿಗಲ್ಲ. ಒಬ್ಬ ಅಘೋರಿ ಸತ್ತು ಹೆಣವನ್ನು ತಿಂದು ಡೈಜೆಸ್ಟ್ ಮಾಡ್ಕೊಳ್ತಾನೆ. ಸಾಮಾನ್ಯ ಜನರಿಗಾಗುತ್ತಾ ಅದು? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅಯ್ಯೋ ಹೆಣ ತಿಂತಾನೆ ಅಂತ ನಾವು ಅವನ್ನ ವಿಚಿತ್ರವಾಗಿ ನೋಡ್ತೀರಿ, ಏನೋ ಒಂದು ರೀತಿ ಅವನನ್ನು ಅವನ ಕಂಡ್ರೆ ಭಯ ಬೀಳ್ತೀರಿ. ಅಘೋರ ಅಂತಂದರೆ ಅದು ಅಲೌಕಿಕ ಜಗತ್ತಿನ ಕೆಲವೊಂದು ಕ್ರಿಯೆಗಳು, ಅದು ಅವ್ರಿಗೆ ಸಾಮಾನ್ಯವಾಗಿರ್ತದೆ. ಆದರೆ ಸಾಮಾನ್ಯ ಜನರಿಗೆ ಅದು ವಿಚಿತ್ರವಾಗಿ ಕಾಣಿಸುತ್ತೆ. ಅದೇ ರೀತಿ ಈ ಪ್ರಶ್ನೆಗಳು ಕೂಡ ಅಲೌಕಿಕವಾದ ಪ್ರಶ್ನೆಗಳು. ಇದನ್ನು ದಯವಿಟ್ಟು ನೀವೆಲ್ಲ ಕೇಳಿ ತಿಳ್ಕೊಳಕ್ ಹೋಗ್ಬೇಡಿ. ಅಕಸ್ಮಾತ್ ತಿಳ್ಕೊಳ್ಬೇಕು ಅಂದರೆ ಒಂದೇ, ಅದು ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಯಾರೂ ಇಲ್ಲ. ನೀವು ಸತ್ತ ನಂತರ ಎಲ್ಲೋಗ್ತೀರಿ ಅಂತ ಇನ್ನೊಬ್ರನ್ನ ಕೇಳೋ ಬದಲು ನೀವೇ ಸತ್ತು ಹೋಗ್ಬಿಟ್ಟು ನೋಡ್ಕೊಂಬಿಡಿ ಅಷ್ಟೇ, ಇದು ಬೆಸ್ಟು. ಹಾಗಂತೇಳಿ ಯಾರಾದ್ರೂ ನೇಣ ಹಾಕೊಂಬಿಟ್ಟಿರ, ನಾನು ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀನಿ. ಬಟ್ ಈ ಪ್ರಶ್ನೆಗೆ ಉತ್ತರ ಇನ್ನೊಬ್ಬರು ನೀಡೋದಕ್ಕೆ ಸಾಧ್ಯವಿಲ್ಲ. ಇದು ತೀರಾ ವೈಯಕ್ತಿಕವಾದ ಪ್ರಶ್ನೆ, ನಿಮ್ಮ ಅನುಭವಕ್ಕೇ ಬರಬೇಕೇ ಹೊರತು ಇನ್ನೊಬ್ಬರು ಹೇಳೋದಕ್ಕೆ ಸಾಧ್ಯವಿಲ್ಲ. ಸಿನಿಮಾ ಹೇಗಿತ್ತು ಅಂತ ಹೇಳಿ ನಾನು ನೋಡ್ಬಿಟ್ಟು ನನ್ನ ಸ್ನೇಹಿತನಿಗೆ ಹೋಗಿ ಸ್ಟೋರಿ ಹೇಳಿದ್ರೆ ಅವನು ನೋಡ್ದಂಗೆ ಆಗೋದಿಲ್ಲ. ಅವನು ಹೋಗಿ ಥಿಯೇಟ್ರಿಗೆ ಹೋಗಿ ನೋಡಬೇಕು. ನಾನು ನೋಡಿದೆ ಅಂಥೇಳಿ ಅವನಿಗೆ ನೋಡ್ದಂಗೆ ಆಗೋದಿಲ್ಲ. ಏ ಸಖತ್ತಾಗಿತ್ತು, ಹೋಟ್ಲಿಗೆ ಹೋಗಿದ್ದೆ, ಒಳ್ಳೆ ಸೂಪರ್ ಊಟ, ಸೂಪರ್ ಊಟ ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನು ಅವನು ತಿಂದು ಹೇಳಬೇಕು ಸೂಪರಾಗಿತ್ತಾ ಇಲ್ವಾ ಅಂತ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗೋದಿಲ್ಲ. ಅದೇ ರೀತಿ ಈ ಥರ ಪ್ರಶ್ನೆಗಳಿಗೆಲ್ಲ ಮನ ನಿಮ್ಮ ಮನಸ್ಸನ್ನು ನೀಡಬೇಡಿ, ಅಲ್ಲಿ ಕೇಂದ್ರೀಕೃತವಾಗಬೇಡಿ. ಮನುಷ್ಯನಿಗೆ ನಾನು ಏನು ಮಾಡಬೇಕು, ನಾನು ಹೇಗೆ ಮಾಡಬೇಕು, ಸೊ ನಾನು ಏನೇನು ಮಾಡಬಲ್ಲೆ, ಇದನ್ನು ತಿಳ್ಕೊಂಡು ನಿಮ್ಮ ವೃತ್ತಿರಂಗದಲ್ಲಿ ನೀವು ಯಶಸ್ಸು ಕೀರ್ತಿಯನ್ನು ಗಳಿಸ್ಬೇಕೇ ಹೊರತು ಈ ಸ್ಟುಪಿಡ್ ಪ್ರಶ್ನೆಗಳಿಗೆಲ್ಲ ದಯವಿಟ್ಟು ನಿಮ್ಮ ತಲೆಯನ್ನು, ನಿಮ್ಮ ಮೆದುಳನ್ನು ಕೊಡಬೇಡಿ. ಇದರಲ್ಲಿ ಏನೂ ಸಿಗಲ್ಲ. ಇದರಿಂದ ಹೋದವರು ಯಾರೂ ಉದ್ಧಾರ ಆಗಿಲ್ಲ. ಕೊನೆಗೆ ಅವ್ರಿಗೆ ಸಿಗೋದು ಏನು ಅಂತಂದರೆ ಪರಮಾತ್ಮನ ಪಾದ ಮಾತ್ರ, ಅಂದರೆ ಸಾವು ಮಾತ್ರನೇ ಅಂತ್ಯದಲ್ಲಿ ಸಿಗೋದು. ಆದ್ದರಿಂದ ಬದುಕಿರುವಂಥದ್ದು, ಹುಟ್ಟಿದ್ದೀರಾ, ಸಾಯೋವರೆಗೂ ಒಳಗಡೆ ಏನೇನಿದೆ ಇಂಥ ಪ್ರಶ್ನೆಗಳನ್ನು ಕೇಳಿ, ಅದಾದ ನಂತರ ಏನಾಗ್ತೀರಿ ಅನ್ನೋದು ಇದು ಯಾವುದೂ ಸತ್ಯ ಅಲ್ಲ, ಇದೆಲ್ಲವೂ ಕೂಡ ಪರಮ ಸುಳ್ಳು. ಆದ್ದರಿಂದ ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕೆಲವರು ಹುಚ್ಚುಚ್ಚಾಗಿ ಈ ರೀತಿಯೆಲ್ಲ ಆಡ್ತಾ ಇರ್ತಾರೆ. ನಂದು ಇದೇ ಕೆಲಸ, ಈ ಹುಚ್ಚುತನನ ಒಡೆದೋ ಬಡ್ದೋ ಸಾಲ್ವ್ ಮಾಡೋಂಥದ್ದು. ಆದ್ದರಿಂದ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಸ್ನೇಹಿತರಲ್ಲಿ, ಕುಟುಂಬದಲ್ಲಿ ಯಾರಾದರೂ ಇಂಥವ್ರು ಇದ್ದರೆ ನೇರವಾಗಿ ಕರ್ಕೊಂಡು ಬನ್ನಿ. ಅವ್ರಿಗೆ ಕೌನ್ಸ್ಲಿಂಗ್, ಸ್ಪಿರಿಚುವಲ್ ಕೌನ್ಸ್ಲಿಂಗ್, ಇದು ಬೇರೆ ರೀತಿ ಕ್ರಿಯೆಗಳಿರ್ತವೆ. ಆತನ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಇದಕ್ಕೆ ಪರಿಹಾರನೂ ಕೊಡ್ತೀನಿ, ಮಾರ್ಗದರ್ಶನವೂ ಕೂಡ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.